ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಉಕ್ಕಿ ಹರಿಯುತ್ತಿರುವ ಕೃಷ್ಣಾ ನದಿ, ಅಂಕಲಿ ಚಿಂಚಲಿ ರಸ್ತೆ ಬಂದ್. ಮಹಾರಾಷ್ಟ್ರದಲ್ಲಿ ಧಾರಾಕಾರ ಸುರಿಯುತ್ತಿರುವ ಮಳೆಯಿಂದ ಕೃಷ್ಣಾ ನದಿ ಉಕ್ಕಿ ಹರಿಯುತ್ತಿದ್ದು, ರಾಯಬಾಗ್ ತಾಲೂಕಿನ ಭಾವನ ಸೌದತ್ತಿ ಹೊರವಲಯದಲ್ಲಿ ಅಂಕಲಿ ಚಿಂಚಲಿ ರಸ್ತೆ ಜಲಾವೃತವಾಗಿ ಸಂಪೂರ್ಣ ಸಂಚಾರ ಬಂದಾಗಿದೆ. ಕರ್ನಾಟಕ ಮಹಾರಾಷ್ಟ್ರ ಆರಾಧ್ಯ ದೇವಿಯಾಗಿರುವ ಚಿಂಚಲಿ ಮಾಯಕ್ಕ ದೇವರಿಗೆ ಹೋಗಲು ಇದು ಮುಖ್ಯ ಮಾರ್ಗವಾಗಿತ್ತು. ಇನ್ನು ಚಿಂಚಲಿ, ದಿಗ್ಗೇವಾಡಿ, ಬಿರಡಿ, ಭಾವನ ಸೌದತ್ತಿ ಭಾಗದ ಜನರಿಗೆ ಇದು ಮುಖ್ಯ ರಸ್ತೆಯಾಗಿತ್ತು. ಆದರೆ ರಸ್ತೆ ಜಲಾವೃತದಿಂದ ಸಂಚಾರ ಬಂದ್ ಆಗಿದೆ. ಇರೋ ರಿಪೋರ್ಟ್ ಅಮರ್ ಎನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಬಿರಡಿ.